ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ತಿಳಿಸೋಣ. ಈಗ ಈ ಉದ್ಘಾಟನೆಯ ಕುರಿತು ಒಂದೆರಡು ಮಾತುಗಳನ್ನ ನಾನು ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ನವದೆಹಲಿ ಶ್ರೀ ಬಸವರಾಜ್ ಪಾಟೀಲ್ ವೀರಾಪುರ್ ಅವರು. ಅಧ್ಯಕ್ಷರು, ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ, ನವದೆಹಲಿ.
ವಿಷೇಮ ದೇವಹಿತಂ ಯದಾಯುಃ ಸ್ವಸ್ತಿ ನ ಇಂದ್ರ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ.
ನೀವೆಷ್ಟೇ ಕೆಲಸ ಮಾಡ್ತಾ ಇದ್ರು ಏನಿದು ಈ ರೀತಿ ಆಗ್ತಾ ಇದೆ ಅಂತ ನಾನು ಅನ್ಕೊಂಡಾಗ ಸಹಾಯಕ್ಕೆ ಬಂದವರು ಪುರಂದರದಾಸರು. ಪುರಂದರದಾಸರು ಯಾಕೆ ನಮ್ಮ ಸಹಾಯಕ್ಕೆ ಬಂದರು ಅಂತಂದ್ರೆ, ಪುರಂದರದಾಸರ ಕೀರ್ತನೆ ನಿಂದಕರಿರಬೇಕು, ಜಗದೊಳಗೆ ನಿಂದಕರಿರಬೇಕು, ಹಂದಿ ಇದ್ದರೆ ಕೇರಿ ಹಾಗೆ ಶುದ್ಧಿಯೋ ಹಾಗೆ ನಿಂದಕರಿರಬೇಕು, ಅಂದಂದು ಮಾಡಿದ ಪಾಪವೆಂಬ ಫಲ.
ರಾಷ್ಟ್ರೀಯ ಅಧ್ಯಕ್ಷರು, ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ, ನವದೆಹಲಿ.
ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತೆ ರಾಷ್ಟ್ರಂ ಧಾರಯತಾಂ.
यजेम देवहितं यदायुः स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। ॐ शान्ति शान्ति शान्तिः।
ಕಾರ್ಯಕ್ರಮ ಜರುಗ್ತಾ ಇದೆ.
ಕ್ಷೇತ್ರದ ಬಗೆಗಿನ ಅನನ್ಯ ಜ್ಞಾನ ಮತ್ತು ಬದ್ಧತೆಯುಳ್ಳವರಾಗಿ ನ್ಯಾಯಿಕ ಗೌರವ ಮತ್ತು ಮಾನವೀಯ ಮೌಲ್ಯಗಳನ್ನು ಅತ್ಯಂತ ಸತ್ಯನಿಷ್ಠುರತೆಯಿಂದ 2006ರವರೆಗೆ ಉಚ್ಚ ನ್ಯಾಯಾಲಯದ ದಕ್ಷ ಸೀನಿಯರ್ ಅಡ್ವೊಕೇಟ್ ಸನ್ಮಾನ್ಯ ಶ್ರೀ CH Jadhav ಅವರಲ್ಲಿ ವೃತ್ತಿ ಜೀವನವನ್ನು ಆರಂಭಿಸಿದ ಶ್ರೀತರ ನ್ಯಾಯಾಂಗ ಕ್ಷೇತ್ರದಲ್ಲಿ ಅಪಾರ ಆಸಕ್ತಿ, ಅನುಭವ ಮತ್ತು ಮಾನವೀಯ ಮೌಲ್ಯಗಳಿಗೆ ಮಿಡಿಯುವ ಸತ್ಯನಿಷ್ಠುರ ಸಂಚಲನಾತ್ಮಕ ಮೊಕದ್ದಮೆಗಳು ಅವರ ಸಾಮರ್ಥ್ಯಕ್ಕೆ ಹಿಡಿದ ಕನ್ನಡಿಯಾಗಿವೆ. ಅಕ್ರಮ ಗಣಿಗಾರಿಕೆ, IMA ಮೋಸದ ಹಗರಣ, ಅಕ್ರಮ ಛಾಪಾ ಕಾಗದ ಹರಣ ಹಗರಣ, DJT ಗಲಭೆ, ಮೈಸೂರು ಕೋರ್ಟ್ ಬಾಂಬ್ ಸಿಡಿತ, ರಾಮೇಶ್ವರಂ ಕೆಫೆ ಬಾಂಬ್ ಸಿಡಿತ, ರೂಪಾಯಿ ಅಪಮೌಲ್ಯೀಕರಣ, ಹೀಗೆ ಹಲವಾರು ಪ್ರಕರಣಗಳಲ್ಲಿ ನ್ಯಾಯಾಂಗದ ಘನತೆಯನ್ನು ಉಳಿಸಿದ್ದು ರಾಷ್ಟ್ರದ ಒಬ್ಬೆಯ ನ್ಯಾಯಾಂಗ ಧೀಮಂತರಾಗಿರುವ ಸನ್ಮಾನ್ಯರಿಗೆ ಇಂದು ನಾವು ಈ ಕ್ಷೇತ್ರದ ಧ್ರುವತಾರೆ ಎಂಬ ಬಿರುದನ್ನು ನೀಡಿ ಸನ್ಮಾನಿಸುತ್ತಿದ್ದೇವೆ. ದಯಾಮಯಿ ಭಗವಂತನು ತಮಗೂ ತಮ್ಮ ಕುಟುಂಬ ವರ್ಗಕ್ಕೂ ಸದಾಕಾಲ ಸಮಸ್ತ ಸಮೃದ್ಧಿಗಳನ್ನು ಕರುಣಿಸಿ ಕಾಪಾಡಲಿ ಎಂದು ಹಾರೈಸುತ್ತೇವೆ. ನಮಸ್ಕಾರ.
ಮೊದಲಿಗೆ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ದೇವಾಂಗ ಸಮಾಜದಲ್ಲಿ ಒಂದು ಮರೆಯಲಾಗದ ದಿವಸ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಪೂಜ್ಯ ಪರಮ ಪೂಜ್ಯ ಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳ ಒಂದು ನೇತೃತ್ವದಲ್ಲಿ ನೆಲಮಂಗಲದಲ್ಲಿ ಇರ್ತಕ್ಕಂಥ ಕೆಂಪಲಿಂಗನಲ್ಲಿ ಇರ್ತಕ್ಕಂಥ ಒಂದು ದೇವಾಂಗ ಶಾಖಾ ಮಠದಲ್ಲಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡ್ತಿರ್ತಕ್ಕಂಥ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನ ವಸ್ತ್ರದಾತ ಸಂಪಾದಕರಾದಂತಹ ಶ್ರೀಯುತ ರಾಮಸ್ವಾಮಿ ಮತ್ತೆ ಅವರ ತಂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ದೇವಾಂಗ ಸಾಧಕರನ್ನ ಗುರುತಿಸಿ ಅವರನ್ನ ಒಂದು ಅಭಿನಂದಿಸುವ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ನಮ್ಮ ದೇವಾಂಗ ಸಮಾಜದ ಪರವಾಗಿ ಹಾಗೂ ನಾವು ಒಬ್ಬ ಕನ್ನಡ ಪರ ಹೋರಾಟಗಾರರಾಗಿ ಹಾಗೂ ಕನ್ನಡ ಜಾಗೃತ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ ಬಂಧುಗಳೇ. ಮುಖ್ಯವಾಗಿ ನೀವು ನೋಡಿರ್ತೀರಾ, ಯಾಕೆಂದ್ರೆ ಇವತ್ತು ಭಾರತದಲ್ಲಿ ಹಲವಾರು ಸಮಾಜಗಳಿದೆ. ಎಲ್ಲರ ಭಾರತ ದೇಶ ಜಾತ್ಯತೀತ ದೇಶ, ಎಲ್ಲ ಸಮಾಜದವ್ರನ್ನ ನಾವು ಗೌರವಿಸ್ತೇವೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ದೇವಾಂಗ ಸಮಾಜ ಅಂದ್ರೆ ಒಂದು ಹೆಮ್ಮೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಮನುಷ್ಯನಿಗೆ ಮುಖ್ಯವಾಗಿ ಮಾನ ಮುಚ್ಚಬೇಕಾದ್ರೆ ಬಟ್ಟೆ ಮುಖ್ಯ ಆಗತ್ತೆ. ಯಾಕೆಂದ್ರೆ ಪ್ರತಿಯೊಂದು ರಂಗದಲ್ಲೂ ಯಾವುದೇ ಕ್ಷೇತ್ರದಲ್ಲಿ ಆಗಲಿ ಒಂದು ಮನುಷ್ಯನನ್ನ ಮಾನ ಮುಚ್ಚಬೇಕಾದ್ರೆ ಒಂದು ಬಟ್ಟೆ ನೇಯುವಂತ ಒಂದು ನೇಕಾರ ಸಮಾಜ ಅಂತ ಇವತ್ತು ನಾವು ತುಂಬ ಹೃದಯದಿಂದ ತುಂಬಾ ಹೆಮ್ಮೆಯಿಂದ ನಾವು ಹೇಳ್ಕೊಳ್ತೇವೆ. ಆದ್ದರಿಂದ ಇವತ್ತಿನ ದಿವಸ ನಮ್ಮ ವಸ್ತ್ರದಾತ ಸಂಪಾದಕರಾದಂಥ ರಾಮಸ್ವಾಮಿ ಅವರ ನೇತೃತ್ವದಲ್ಲಿ ಈ ಒಂದು ಅದ್ಭುತವಾದಂತಹ ಒಂದು ದೇವಾಂಗ ಸಾಧಕರು ಅಂದ್ರೆ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಬೆಳಗಾವಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಮತ್ತೆ ದೊಡ್ಡಬಳ್ಳಾಪುರ ಆಗಿರ್ಬೋದು, ಮತ್ತೆ ಮೈಸೂರು, ದಾವಣಗೆರೆ, ಏನು 31 ಜಿಲ್ಲೆಗಳಿಂದ ಇವತ್ತು ನಮ್ಮ ಸಮಾಜದ ದೇವಾಂಗ ಸಮಾಜದ ಸಾಧಕರನ್ನ ಸನ್ಮಾನಿಸ್ತಾ ಇದ್ದಾರೆ. ಪ್ರತಿಯೊಂದು ರಂಗ, ಯಾಕೆಂದ್ರೆ ಒಂದೇ ರಂಗ ಅಂತ ಅಲ್ಲ, ಅವರು ಕ್ರೀಡಾ ರಂಗ ಆಗಿರ್ಬೋದು, ಮತ್ತೆ ಒಂದು ಕಲಾವಿದರ ರಂಗ ಆಗಿರಬಹುದು, ಮತ್ತೆ ಒಂದು ರಾಜಕೀಯ ರಂಗ ಆಗಿರಬಹುದು, ಮತ್ತೆ ಒಂದು ಶಿಕ್ಷಣ ಆಗಿರಬಹುದು. ಮುಖ್ಯವಾಗಿ ನೋಡಿ, ಇವತ್ತು ನಮ್ಮ ಸಮಾಜದ ನ್ಯಾಯಮೂರ್ತಿಗಳಾದ ಪ್ರಸನ್ನ ಕುಮಾರ್ ಅವರು ಇವತ್ತು ಒಬ್ಬ ಜಡ್ಜ್ ಆಗಿ ನಮ್ಮ ಸಮಾಜದ ಹೆಮ್ಮೆ ಅಂತ ನಾನು ತುಂಬಾ ಹೆಮ್ಮೆಯಿಂದ ನಾವು ಹೇಳ್ಕೊಳ್ತೇವೆ. ಆದ್ದರಿಂದ ಇವತ್ತು ಒಂದು ಇತಿಹಾಸದ ದಿವಸ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ಎಲ್ಲ ರಂಗದವ್ರನ್ನ ಗೌರವಿಸಿ ಈ ಒಂದು ಅದ್ಭುತವಾದ ವೇದಿಕೆಯನ್ನು ಕಲ್ಪಿಸಿ ಅವರಿಗೆ ಸನ್ಮಾನ ಮಾಡ್ತಾ ಇರೋದು ನಮ್ಮ ಸಮಾಜದ ಹೆಮ್ಮೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜೈ ದೇವಾಂಗ, ಜೈ ಜೈ ದೇವಾಂಗ.
ಜೈ ಜೈ ದೇವಾಂಗ,
ನಾಗರಾಜಂ, ಕನ್ನಡ ಜಾಗೃತ ವೇದಿಕೆ ಜಿಲ್ಲಾಧ್ಯಕ್ಷರು, ರಾಜ್ಯ ದೇವಾಂಗ ಸಂಘ ಯುವ ಘಟಕದ ಸಂಘಟನಾ ಕಾರ್ಯದರ್ಶಿ.
ದೊಡ್ಡಬಳ್ಳಾಪುರ.